Murphy ಸಿನಿಮಾದಿಂದ ಖ್ಯಾತಿ ಪಡೆದ ನಿರ್ದೇಶಕ bsp varma ಈಗ ಹೊಸ ಆಕ್ಷನ್ ರಿವೆಂಜ್ ಕಥೆಯೊಂದಿಗೆ ನಿರ್ದೇಶನಕ್ಕೆ ಇಳಿದಿದ್ದಾರೆ. ಈ ಸಿನಿಮಾದಲ್ಲಿ vinay rajkumar ನಾಯಕನಾಗಿ ನಟಿಸಲಿದ್ದಾರೆ. Amrutha Cine Crafts Private Limited banner ಅಡಿಯಲ್ಲಿ ವಿಜಯ್ ಟಾಟಾ ಈ ಚಿತ್ರವನ್ನು ನಿರ್ಮಿಸುತ್ತಿದ್ದು, ಸೋಮವಾರ ವಿಶೇಷವಾಗಿ ಸ್ಕ್ರಿಪ್ಟ್ ಪೂಜೆ ನೆರವೇರಿಸಿ ಸಿನಿಮಾ ಅಧಿಕೃತವಾಗಿ ಲಾಂಚ್ ಆಗಿದೆ. ಈ ನಡುವೆ ಅಂದೊಂದಿತ್ತು ಕಾಲ ಚಿತ್ರದ ಬಿಡುಗಡೆಯಾಗಿ ಜನರ ಮೆಚ್ಚುಗೆ ಪಡೆದಿದೆ. ಈಗಾಗಲೇ ಗ್ರಾಮಾಯಣ ಚಿತ್ರದ ಶೂಟಿಂಗ್ ಮುಗಿಸಿದ್ದು, ಪ್ರಸ್ತುತ ನಟ ನಿರ್ದೇಶಕ ವಿಜಯ್ ಕುಮಾರ್ ಅವರೊಂದಿಗೆ ಸಿಟಿ ಲೈಟ್ಸ್ ಚಿತ್ರದ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. vinay ಅವರನ್ನು ಆಯ್ಕೆ ಮಾಡಿದ್ದಕ್ಕೆ ಕಾರಣ ಬಹಳ ಸಿಂಪಲ್ ಅಂತ ನಿರ್ದೇಶಕ bsp varma ಹೇಳುತ್ತಾರೆ. ಅವರ ಹಿಂದಿನ ಸಿನಿಮಾಗಳಲ್ಲಿ vinay ಹೆಚ್ಚು ಸೂಕ್ಷ್ಮ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದರೆ ಈ ಬಾರಿ ಅವರಿಗೆ ತೀವ್ರವಾದ ಇಂಟೆನ್ಸ್ ಪಾತ್ರ ಕೊಡುವ ಉತ್ಸಾಹ ನನ್ನಲ್ಲಿದೆ. vinay ಆಳವಾಗಿ ಪಾತ್ರಗಳನ್ನು ಗಮನಿಸುವ ವ್ಯಕ್ತಿ. ಅದೇ ಬದ್ಧ ನಟನ ಗುಣ. ವೈವಿಧ್ಯಮಯ ಪಾತ್ರಗಳನ್ನು ಮಾಡುವ ಧೈರ್ಯ ಅವರಲ್ಲಿದೆ ಮತ್ತು ಈ ಸಿನಿಮಾದಲ್ಲಿ ಅವರ ಸಂಪೂರ್ಣ ಸಾಮರ್ಥ್ಯ ತೆರೆ ಮೇಲೆ ಮೂಡಲಿದೆ ಎನ್ನುವ ವಿಶ್ವಾಸ ನನಗಿದೆ ಎಂದು ವರ್ಮಾ ಹೇಳಿದ್ದಾರೆ. ಈ ಯೋಜನೆಯ ಅಂತಿಮ ಸ್ಕ್ರಿಪ್ಟ್ ಕೆಲಸ ಈಗ ನಡೆಯುತ್ತಿದೆ. ಪೋಸ್ಟ್ ಪ್ರೊಡಕ್ಷನ್ ಕೂಡ ಪ್ರಗತಿಯಲ್ಲಿದೆ. ಆಗಸ್ಟ್ ಮಧ್ಯಭಾಗದಲ್ಲಿ ಸಿನಿಮಾ ಸೆಟ್ಗೆ ತೆರಳಲಿದೆ. ಶೀಘ್ರದಲ್ಲೇ ಶೂಟಿಂಗ್ ಸ್ಥಳಗಳನ್ನು ಫೈನಲ್ ಮಾಡಲಾಗುತ್ತದೆ ಮತ್ತು ಈ ವರ್ಷದ ಅಂತ್ಯದ ವೇಳೆಗೆ ಚಿತ್ರೀಕರಣ ಶುರು ಮಾಡೋ ಗುರಿ ಇದೆ ಎಂದು ನಿರ್ದೇಶಕರು ತಿಳಿಸಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ.